ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಧಾರವಾಡಕ್ಕೆ ಬಂದು ಅಲ್ಲಿಂದ ನರೇಂದ್ರ ಎಂಬ ಊರಿಗೆ ಬಂದಿದ್ದೀವಿ. ಇಲ್ಲಿ ಯಾಕಪ್ಪ ಅಂದರೆ ಇಲ್ಲಿ ನಮ್ಮ ಜಾನಪದ ಕಿಂಗ್ ಅಂತಲೇ ಹೇಳ್ಬೋದು, basavaraj narendra ಅವರ ಊರು ಇದು. ಅವ್ರ ಮನೆ ಬಂದಿದ್ವಿ. ಅವರು ಬಸವರಾಜ್ ಸರ್ ಇಲ್ಲೇ ನಿಂತಿದ್ದಾರೆ, ಅವ್ರನ್ನ ಮಾತಾಡ್ಸೋಣ ಬನ್ನಿ. ಸರ್ ನಮಸ್ಕಾರ.
ಬನ್ನಿ, ನಮಸ್ಕಾರ.
ಸರ್ ಹೇಗಿದ್ದೀರಾ ನೀವು? ಆರಾಮಿದ್ದೀರಿ?
ಚೆನ್ನಾಗಿದ್ದೇನೆ ಸರ್, ನೀವು ಚೆನ್ನಾಗಿದ್ದೀರಾ?
ಹಾಂ ಸರ್, ನಾವು ಆರಾಮಿದ್ವಿ. ಸರ್ ನೀವೇನು ಹೇಳ್ತಿದ್ರಿ ಅವಾಗಲೇ, ಜಯಂಕರದವರು ಈ ಬೈಕ್ ಗಿಫ್ಟ್ ಕೊಟ್ರ ಅಂತ, ಏನು ಸರ್ ಅದು?
ನಮ್ಮ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಹಾಡಾಡಿದೆ.
ಯಾವ್ದು ಯಾವ ಸರ್?
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಹಾಡು ಅಂದ್ರೆ ಗಂಡು ಬೆಳಗಾವಿ ಜಿಲ್ಲಾದಾಗ ಬೈಲಹೊಂಗಲ್ ತಾಲೂಕ್ ಪೈಕಿ ಅಂತ ಒಂದು ಹಾಡಾಡಿದೆ.
ಹಾಂ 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 ಕೇಳಿದ್ವಿ ಸರ್, ಸೂಪರ್ ಹಿಟ್ ಸಾಂಗ್ ಅದು.
ಹಾ, ಸೂಪರ್ ಹಿಟ್ ಆಗಿದೆಯಲ್ಲ, ಅದೇ ಹಾಡಿಗೆ ನಮ್ಮ ಜಂಕಾರ್ ಕಂಪನಿಯವರು, ಅಂದ್ರೆ ನಾ ಜಂಕಾರ್ ಕಂಪನಿಗೆ ಹಾಡಿದ್ದೆ, ಜಂಕಾರ್ ಕಂಪನಿಯವರು ಈ ಬೈಕ್ ಗಿಫ್ಟ್ ಕೊಟ್ರು.
ಹಾಂ, ಈ ಬೈಕ್ ಗಿಫ್ಟ್ ಕೊಟ್ರಾ ಜಯಂಕರ್ ಅವರು?
ಈ ಬೈಕ್ ಗಿಫ್ಟ್ ಕೊಟ್ರು ಸರ್.
ಓಕೆ ಓಕೆ, ಸೂಪರ್ ಸರ್.
ಹ್ಞೂ ಸರ್, ಓಕೆ ಸರ್.
ಬರ್ರಿ ಸರ್, ನಿಮ್ಮ ಹೋಮ್ ಟೂರ್.
ಬನ್ನಿ ಬನ್ನಿ ಬನ್ನಿ, ಒಳಗೆ ಬನ್ನಿ ಸರ್,
ಓಕೆ.
ಬನ್ನಿ ಸರ್, ಬನ್ನಿ ಬನ್ನಿ.
ಹಾಂ ಸ್ನೇಹಿತರೆ, ಇದು ನಮ್ಮ basavaraj narendra ಸರ್ ಅವರ ಮನೆ. ಆ, ತುಂಬಾ ಅಚ್ಚುಕಟ್ಟಾಗಿ ಹಳ್ಳಿಯಲ್ಲಿ ಹೆಂಗಿರ್ಬೋದು ಹಂಗ್ ಕಟ್ಟಿದ್ದಾರೆ. ಆ, ಇದು ದಿನನಿತ್ಯದಲ್ಲಿರುವಂತ ಒಂದು ಸ್ಥಳ. ಸೂಪರ್ ಆಗಿದೆ ಸರ್, ಚೆನ್ನಾಗಿದೆ ಸರ್ ಮನೆ,
ಚೆನ್ನಾಗಿದೆ ಸರ್.
ಸೂಪರ್ ಚೆನ್ನಾಗಿದೆ. ಬರ್ತಿದ್ದಂಗೆನೆ ಈ ಎತ್ತುಗಳು ಬಸವಣ್ಣ ನೋಡಿ ಖುಷಿ ಆಗ್ತಿದೆ. ನಿಮ್ಮ ಮನೆ ದೇವ್ರ ಏನಾದ್ರು ಬಸವೇಶ್ವರ ಸರ್, ಬಸವಣ್ಣನ ಸರ್?
ಹೌದು ಸರ್, ನಮ್ಮ ಮನೆ ದೇವರು ಬಸವಣ್ಣ ಸರ್.
ಹಾ ಹಾ
ನಾವು ಎಷ್ಟು ಎಷ್ಟೋ ಮಾಡಿದ್ರು ನಾವು ರೈತರ ಮಕ್ಕಳಲ್ಲ ಸರ.
ನಾವು ದೇವ್ ಹೌದು ಸರ್, ಒಂದು ಸಾಂಗ್ ಹಿಟ್ಟಾಯ್ತು ಅದು.
ಹ್ಞೂ ಹೌದು ಸರ್. ನನ್ನೊಂದು ಕೇಳಿದ್ರಿ ಸರ್ ನೀವು, ಅದು ಬಾರೋ ಬಾರೋ ಬಸವಣ್ಣ ಸೋಮಾರ ನಿನ್ನ ಪೂಜೆಯನ್ನ ಅಂತ ಹೇಳಿ.
ಏ ತುಂಬಾ ಎಲ್ಲಾ ಕಡೆ ವೈರಲ್ ಸರ್ ನಿಮ್ ಸಾಂಗ್ ಅದು. ಹಾ, ಅಲ್ಟಿಮೇಟ್ ಸರ್. ಇವತ್ತು ಹಳ್ಳಿಯಲ್ಲಿ ಇವತ್ತು ಸೋಮವಾರ ದಿನ ಹಾಕೊಂಡು ಎಲ್ಲಾರು ಕೇಳ್ತಿರ್ತಾರೆ, ಇಡೀ ಫ್ಯಾಮಿಲಿ ಜನ ಕೇಳ್ತಿರ್ತಾರೆ.
ಹಾ ಹಾ ಓಕೆ ಸರ್.
ನಮ್ಮ ಇಂಡಿಯಾ ಫ್ಲಾಗ್ ಇದೆ.
ಸರ್ ಇದು ನಾನು ಗರಗಕ್ಕೆ ನನ್ನ ಪ್ರೋಗ್ರಾಮ್ ಕರೆದಿದ್ರು ಗರಗದಲ್ಲಿ.
ಹಾ ಹಾ ಹಾ
ಆ ಗರಗಕ್ಕೆ ಹೋದಾಗ ನನಗೇನಂದ್ರು, ಇದೊಂದು ಗರಗದ ಹೆಮ್ಮೆ ಅಂತೇಳಿ ನಿಮಗೊಂದು ಗುರುತಿರ್ಲಿ ಅಂತೇಳಿ ನನ್ಗೆ ಗರಗದಲ್ಲಿ ಹೋಗ ಕೊಟ್ಟರು ಸರ್.
ಹಾ
ಅದು ಆ ಪ್ರೋಗ್ರಾಮ್ದಲ್ಲಿ ಭಾಗವಹಿಸಿದಕ್ಕೆ ನನಗೆ ಇದನ್ನ ಕಾಣಿಕೆಯಾಗಿ ಕೊಟ್ಟರು ಸರ್.
ಹಾ ಪ್ರಶಸ್ತಿ ಬಂತು ಸರ್ ನಿಮ್ಗೆಲ್ಲ, ಎಲ್ಲ ಎಲ್ಲ ಕೊಟ್ರು?
ಸರ್ ಒಂದೂರ ಎರಡೂರ ಸರ್, ಕರ್ನಾಟಕದಲ್ಲಿ ಎಲ್ಲೆಲ್ಲಿ ಕೇಳಿರ್ತಾರೆ, ಗುಲ್ಬರ್ಗ, ಬೀದರ, ಆಮೇಲೆ ಬೆಂಗಳೂರು, ಎಲ್ಲೆಲ್ಲಿ ಹೋ ಹೇಳ್ತಾರೆ ಸರ್. ಅಲ್ಲಿ ಹೋಗಿದ್ದೆ.
ಹಾ
ಅವಾಗ ಹೋದಾಗ ಕಾರ್ಯಕ್ರಮದಲ್ಲಿ ನಾನು ಮಾಡುವಂಥ ಒಂದು ಹಾಡು ನುಡಿಗಳು, ಆ ಒಂದು ಕಲೆ ಕಂಡು ಅವರು ಪ್ರಶಸ್ತಿ ಕೊಟ್ಟು ನನಗೊಂದು ಸನ್ಮಾನ ಮಾಡಿದ್ರು ಸರ್. ಅವನ್ನೆಲ್ಲ ತಂದು ಈ ಕಡೆ ಸೆಟ್ ಮಾಡಿದೆ.
ಓಕೆ ಸರ್, ಗೊತ್ತಾಯ್ತು. ಬಸವರಾಜ್ ಸರ್,
ಹೇಳಿ ಸರ್.
ಫಸ್ಟ್ ನೀವು ಸಾಂಗ್ ಮಾಡಿದ್ವಲ್ಲ, ಒಂದು ಆಲ್ಬಮ್ ಅಲ್ಲಿ ಇಟ್ಕೊಂಡು ಯಾವ ಮಾಡಿದೀವಿ ಅಂತ ಒಂದು ಆಲ್ಬಮ್ ಇಟ್ಕೊಂಡ್ಬಿಟ್ಟಿದ್ದೀರಾ. ಫಸ್ಟ್ ನಿಮ್ ಸಾಂಗ್ ಮೊದಲನೇ ಸಾಂಗ್ ಬಂದ್ಬಿಟ್ಟು ಫ್ಯಾಷನ್ ಹುಡುಗಿ ಅಂತನಾ?
ಹ್ಞೂ ಹ್ಞೂ ಅದು ಸರ್, ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರ ಎಂಡಿಗೆ ಪ್ಯಾಸೆಂಜರ್ ಹುಡುಗಿ ಅಂತೇಳಿ ಜಂಕಾರ್ ಕಂಪನಿಯಲ್ಲಿ ನಾನು ಅದು ಮಾಡಿದೆ.
ಹಾ ಹಾ okay
ಇದೇ sir ನಾನು ಪ್ಯಾಸೆಂಜರ್ ಹುಡುಗಿ ಅಂತ ಮಾಡಿರೋ ಕ್ಯಾಸೆಟ್ ಇದು ಪ್ರಥಮದಲ್ಲಿ.
okay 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 okay
okay. ತದನಂತರ ಎಲ್ಲ ಮತ್ತೆ
ಹಾ ನೋಡಿ ಇಷ್ಟೆಲ್ಲ ಸ್ನೇ ಸ್ನೇಹಿತರೆ ಇಲ್ಲಿ ನೋಡಿ, ತುಂಬಾ ಸಾಂಗ್ಗಳು ಮಾಡಿದ್ದಾರೆ. ಇವೆಲ್ಲ ಒಂದು ದೊಡ್ಡ ದೊಡ್ಡ ಆಲ್ಬಮ್ಗಳು ಇದಾವೆ. ನಾನು ಜಸ್ಟ್ ಒಂದು ತೋರಿಸ್ತಾ ಇದ್ದೀನಿ ನಿಮಗೆ. ಏನು ಓಪನ್ ಮಾಡಿ ನೋಡಿ. ಹೆಸರು ಬಂದ್ಬಿಟ್ಟು ಜಾಕಿ ನಿನ್ನ ಮಸರಗುಂಡಿ ಮಸರಗಿಂಡಿ ಅಂತ.
<laughs> ಜಾಕಿ ನೀನು ಹಾ
ತುಂಬಾ ತುಂಬಾ ಮಾಡ್ ತುಂಬಾ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಆ
ದೀಡ್ ಪಂಡಿತ,
ದೀಡ್ ಪಂಡಿತ, ಫೈಲಾ ನಂಬರ್ ಲೈಲಾ,
ಡ್ರೈವರ್ ನನ್ನ ಲವರ್,
ಈಗಿನ ಟ್ರೆಂಡ್ ಆಗಿರೋ ಡ್ರೈವರ್ ಅಂಡ್ ಲವರ್, ಬಲಭೀಮ, ಆಮೇಲೆ ಮ್ಯಾಗಿನ ಓಣಿ ಮಾಲ್ ಅಂತ.
ಬಲ ಬಲ ಭೀಮ, ಮಾಲ್.
ಏನ್ ಸರ್ ಟೈಟ್ಲ್ಗಳು ಇವಲ್ಲ ಜಾನಪದ, ಅದಕ್ಕೆ ಹಿಟ್ಟಾಗಿರಿ ಸರ್ ನೀವೆಲ್ಲ. ಹಾ, ಅಂತೂ ರಾಷ್ಟ್ರಪತಿ ಪ್ರಶಸ್ತಿ ಸಿಕ್ತು ನಿಮ್ಗೆ.
ಸರ್ ಅದು ರಾಷ್ಟ್ರ ಮಟ್ಟದ ಪ್ರಶಸ್ತಿ ಅಂತೇಳಿ ಇದೇನ ಶ್ರೀಶೈಲಕ್ಕೆ ಕರ್ಸಿದ್ರು ಸರ್.
ಹಾ
ಶ್ರೀಶೈಲಂಗೆ ಅವಾಗ ಕರೆಸಿದಾಗ ಎಲ್ಲರನ್ನು ಕೇಳಿದ್ರು ಯಾವ್ಯಾವ ಹಾಡು ಹಾಡ್ತಾರ ಅಂತೇಳಿ. ಕೆಲವರು ಭಕ್ತಿಗೀತೆ ಹಾಡಿದ್ರ, ಕೆಲವರು ಚಿತ್ರಗೀತೆ ಹಾಡಿದ್ರ. ನಾನು ಮಾತ್ರ ಸ್ವಾಮೀಜಿ ಅವ್ರಿಗೆ ಕೇಳ್ಕೊಂಡೆ, ನಾನು ಒಂದು ಪಂಚಪೀಠದ ಹಾಡಿದೆ ಹಾಡ್ತೇನೆ ಅಂತ ಹೇಳಿದೆ.
ಹ್ಮ್ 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 ಹ್ಮ್
ಹಾಡಪ್ಪ ಅಂತ ಹೇಳಿದ್ರು. ಅವಾಗ ಹಾಡಿದೆ ಸರ್ ನಾನು. ಯಾವುದು? ಕಾಶಿ ಉಜ್ಜಯಿನಿ ರಂಭಾಪುರಿ ಕೇದಾರ ಶ್ರೀಶೈಲ ಶಿಖರ, ಆ ಕಾಶಿ ಉಜ್ಜಯಿನಿ ರಂಭಾಪುರಿ ಕೇದಾರ ಶ್ರೀಶೈಲ ಶಿಖರ, ಶೈಲ್ವಾಸ ಮಲ್ಲೈನ ಗಿರಿಧರ, ಶೈಲ್ವಾಸ ಮಲ್ಲೈನ ಗಿರಿಧರ, ಪಂಚಪೀಠದೋಳಡಗಿ ಮಾದೇವ್ರ, ಹನ್ನೆರಡು ಜ್ಯೋತಿರ್ಲಿಂಗದೋಳವತಾರ, ಪಂಚಪೀಠದೋಳಡಗಿ ಮಾದೇವ್ರ, ಹನ್ನೆರಡು ಜ್ಯೋತಿರ್ಲಿಂಗದೋಳವತಾರ, ಪಾರ್ವತಿ ಪತಿ ದೇವ್ರ, ಜಡಿಯೋಳು ಗಂಗಾದೇವಿ ಗಂಭೀರರ, ಕೈಯೋಳು ತ್ರಿಶೂಲ ಮುಕ್ಕಣ್ಣ ಹರರ, ಬ್ರಹ್ಮಾಂಡ ಸಲವೀದ ಶಿವಲೋಕ ಕುಮಾರ, ವೀರಶೈವ ಧರ್ಮದೊಳಗ ಇವರೇ ವಿಭೂತಿ ಜಂಗಮರ, ಕಾಶಿ ಉಜ್ಜಯಿನಿ ರಂಭಾಪುರಿ ಕೇದಾರ ಶ್ರೀಶೈಲ ಶಿಖರ, ಶೈಲ್ವಾಸ ಮಲ್ಲೈನ ಗಿರಿಧರ, ಶೈಲ್ವಾಸ ಮಲ್ಲೈನ ಗಿರಿಧರ.
ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು yallu punyakoti, Kalavidara factory YouTube ಚಾನಲ್ಗೆ ತಮಗೆಲ್ಲರೂ ಸ್ವಾಗತ. ಇವತ್ತು ಪ್ರತಿ ಸಾರಿ ನಮ್ಮ ಸಾಧಕನ ಪರಿಚಯ ಮಾಡಿಸಂಗೆ ಮತ್ತೆ ನಿಮ್ಮ ನಮ್ಮ ನಮ್ಮ ಜೊತೆ ಒಬ್ರು ದೊಡ್ಡ ಪಿತಾಮಹ ಅಂತ ಹೇಳ್ಬೋದು, ಜಾನಪದ ಲೆಜೆಂಡ್ ಅಂತ ಹೇಳ್ಬೋದು, ಒಬ್ರು ದೊಡ್ಡ ಕಲಾವಿದರು, ಸಾಹಿತ್ಯಗಾರರು ಕೂಡ. ಇವತ್ತು ಸಾವಿರಾರು ಗಟ್ಟಲೆ ಸಾಂಗ್ಗಳ ಮಾಡಿ ಜಾನಪದ ಸಾಂಗ್ ಖ್ಯಾತಿ ಆದಂಥವ್ರು. ಹಾಗೇನೆ ವಿಡಿಯೋ ಸಾಂಗ್ಗಳು ಕೂಡ ಮಾಡಿದ್ರು. ಪ್ರಥಮವಾಗಿ ಜಾನಪದ ವಿಡಿಯೋ ಸಾಂಗ್ ಮಾಡುವಂತ ಒಬ್ಬ ದೊಡ್ಡ ಕಲಾವಿದರವರು, ಹೆಮ್ಮೆ ಆಗ್ತಿದೆ ಅಂತ ಒಬ್ಬ ದೊಡ್ಡ ಕಲಾವಿದರ ಹತ್ರ ಇವತ್ತು ಬಂದಿದ್ವಿ. ಅವ್ರನ್ನ ಇವತ್ತು ನಿಮಗೆ ನಾನು ನಮ್ಮ ಕಾರ್ಯಕ್ರಮಕ್ಕೆ ಕರ್ಕೊಂಡ್ಬಂದು ನಿಮ್ಮ ಹತ್ರ ಪರಿಚಯ ಮಾಡಿಸ್ ಮಾಡಿಸ್ತಾ ಇದ್ದೀನಿ. ಅವ್ರು ನಮ್ಮ ಕಾರ್ಯಕ್ರಮಕ್ಕೆ welcome ಮಾಡ್ಕೊಳ್ಳೋದನ್ನ. ಸ್ನೇಹಿತರೆ, ಕಾರ್ಯಕ್ರಮಕ್ಕೆ ಹೋಗೋಕ್ಕೂ ಮುಂಚೆ ಒಂದು ರಿಕ್ವೆಸ್ಟ್, ಯಾಕಂದ್ರೆ ನಮ್ಮ ಚಾನೆಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನಗೊಂದು ಶಕ್ತಿ ಬರುತ್ತೆ, ಎನರ್ಜಿ ಬರುತ್ತೆ. ಇನ್ನಷ್ಟು ಕಲಾವಿದರನ್ನ ನಾನು ಭೇಟಿಯಾಗಿ ನಿಮ್ಗೆ ಪರಿಚಯ ಮಾಡಿಸ್ತೀನಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ತುಂಬ ಒಂದು ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ತಾ ನಿಮ್ಗೆಲ್ಲರಿಗೂ ಒಂದು ದೊಡ್ಡ ನಮಸ್ಕಾರ ಅಂತ ಹೇಳ್ತಾ ಸಾಧಕರ ಜೊತೆ ಸ್ವಲ್ಪ ಮಾತುಕತೆ ಕಾರ್ಯಕ್ರಮಕ್ಕೆ welcome ಮಾಡ್ಕೊಳ್ಳೋಣ.
ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
ನಮಸ್ತೆ ಸರ್. ಚೆನ್ನಾಗಿದ್ದೇನೆ ಸರ್, ನೀವು ಚೆನ್ನಾಗಿದ್ದೀರಾ?
ಏ ಸೂಪರ್ ಸರ್. ಬಸವರಾಜ್ ಸರ್ ಅವರೇ, ಇವತ್ತು ನಮ್ಮ ಜನರು ಎಷ್ಟೋ ಜನರು ನಿಮ್ದು ಯಾವ ಊರು, ಏನ್ ಕತೆ, ಎಲ್ಲಿರುತ್ತೆ ಅಂತ ಎಷ್ಟೋ ಜನ ತಿಳ್ಕೊಬೇಕನ್ನೋ ಆಸೆ ಇರುತ್ತೆ.
ಹೇಳಿ ಸರ್. ಹೌದು ಸರ್,
ಹಾ, ಅದಕ್ಕೆ ಸ್ವಲ್ಪ ನಿಮ್ಮ ಒಂದ್ ಸ್ವಲ್ಪ ಪರಿಚಯ ಮಾಡ್ಕೊಳ್ಳಿ ಸರ್.
ಮಾಡ್ಕೊಳ್ಳ?
ಹಾ ಸರ್.
ಓಕೆ ಸರ್, ಎಲ್ಲರಿಗೂ ನಮಸ್ಕಾರ. ನಾನು ಉತ್ತರ ಕರ್ನಾಟಕದ ಧಾರವಾಡ ತಾಲೂಕಿನ ನರೇಂದ್ರ ಗ್ರಾಮದ ಒಂದು ಸಣ್ಣ ಕುಟುಂಬದ ಮನೆತನದ ಹುಡುಗ. ಅಂದರೆ ಬಸವರಾಜ್ ಬಳಗೇರ್, ಅಂದರೆ ಬಸವರಾಜ್ ಶಿವಬಸಪ್ಪ ಬಳಗೇರ್ ನನ್ನ ಮನೆ ಮತ್ತು ನನ್ನ ಬಂಧು ಬಳಗ ಇದೆ. ಹೀಗಿದ್ದು ನರೇಂದ್ರ ಗ್ರಾಮದ ಶ್ರೀ ಗುರು ಮಾಂತೇಶ್ವರ ಒಂದು ಸನ್ನಿಧಿಯಲ್ಲಿ ನಾನು ಬೆಳೆದವನು.
ಬಸವರಾಜ್ ಸರ್,
ಹೇಳಿ ಸರ್.
ಇಷ್ಟೆಲ್ಲ ಅಚೀವ್ಮೆಂಟ್ ಮಾಡ್ಕೊಂಡು, ಸಾಧನೆ ಮಾಡ್ಕೊಂಡು, ಸಾವಿರಾರು ಗಟ್ಟಲೆ ಸಾಂಗ್ ಮಾಡ್ಕೊಂಡು ಜನರ ಮನ್ಸಿಗೆ ತುಂಬಾ ಹತ್ರ ಆಗಿದ್ದೀವಿ. ನಾವು ಇನ್ನೂ ಚಿಕ್ಕ ವಯಸ್ಸಿನ ಹೈಸ್ಕೂಲು, ಪ್ರೈಮರಿ, ಕಾಲೇಜಿಂದ ನಾವೇ ನಿಮ್ಮ ಸಾಂಗ್ ಕೇಳ್ಕೊಂಡ್ ಬಂದಿದ್ದೀವಿ. ಬಟ್ ಯಾರು ಏನಂತ ಗೊತ್ತಿರಲಿಲ್ಲ. ಬಟ್ ಈಗ ಗೊತ್ತಾಯ್ತು, ನೀವು ನೋಡಿರ್ಲಿಲ್ಲ, ಇವತ್ತು ನಿಮ್ಮ ಹುಡ್ಕೊಂಡ್ ಬಂದಿದ್ದೀನಿ ಸರ್. ನೀವು ಅಷ್ಟೊಂದು ಇವಾಗ ಹುಡುಗಿರ ಬಗ್ಗೆ ಆಗಿರ್ಬೋದು, ಮಂತ್ಯನ ಬಗ್ಗೆ ಆಗಿರ್ಬೋದು, ಈಗ ಸಾಮಾಜಿಕ ಕಳೆ ಕಡೆ ಇಟ್ಕೊಂಡು ಎಷ್ಟೋ ಸಾಂಗ್ಗಳು ಮಾಡಿದ್ದೀರಾ, ಭಕ್ತಿಗಳ ಸಾಂಗ್ ಮಾಡಿದ್ದೀರಾ.
ಹ್ಮ್ ಹ್ಮ್
ನಿಮ್ಮ ಇಷ್ಟೊಂದು ನಾಲೆಜ್ ಬರೋಕ್ಕೆ ಅದ್ರಲ್ಲಿ ಬೇರೆ ನೀವು ಎಜುಕೇಶನ್ ಜಾಸ್ತಿ ಓದಿಲ್ಲ, ಬರೀ ನಾನು ಎರಡನೇ ಕ್ಲಾಸ್ ಅಂತ ಹೇಳ್ತಿದ್ದಾರೆ ವೀಕ್ಷಕರೇ. ನನಗೆ ತುಂಬಾ ಶಾಕ್ ಆಗುತ್ತೆ. ಯಾಕಂದ್ರೆ ಎರಡನೇ ಕ್ಲಾಸ್ ಓದ್ಬಿಟ್ಟು ಇಷ್ಟೊಂದು ನಾಲೆಜ್ ಇಟ್ಕೊಂಡು ಇಂತಿಂಥ ಸಾಂಗ್ ಬರ್ದಿದಾರಲ್ಲ ಇವರೆಲ್ಲ, ಲಿರಿಕ್ಸ್ಗಳ ದೊಡ್ಡ ರೈಟರ್ ಕೂಡ ಇವರು, ಅದ್ಭುತವಾದ ಒಬ್ಬ ರೈಟರ್ ಕೂಡ ಸರ್. ಈ ಒಂದು ಹುಡುಗರು ಮನಸ್ಸನ್ನ ಇಟ್ಕೊಂಡು ಬ ಬರಿತಿದ್ರಲ್ಲ, ನಿಮ್ ಬಾಲ್ಯ ಜೀವನ ಹೆಂಗ್ ಹೆಂಗ್ ಬೆಳೆದ್ ಬಂದ್ರಿ, ಏನ್ ಕತೆ ಸರ್?
ಸರ, ಒಂದು ನಿಕಟವಾದ ಒಂದು ಮಾತು ಹೇಳ್ತೇನೆ ಕೇಳಿ.
ಹಾ ಸರ್,
ಮಾನವ ಕೊಟ್ಟಿದ್ದು ಮನೆ ತನಕ, ದೇವರು ಕೊಟ್ಟಿದ್ದು ಕೊನೆ ತನಕ ಎಂಬುವ ಗಾದಿಯ ಹಾಗೆ ಯಾರು ನೋಡಿ ಸರ್, ಒಂದು ಮಾತು ಹೇಳ್ತಾರೆ, ಏನ್ ಗೊತ್ತಾ?
ಕೊನೆ ತನಕ.
ಓದಿ ಓದ್ಬೇಕು ಇಲ್ಲ ದೇಶ ಸುತ್ತಬೇಕು ಇಲ್ಲ ಕೋಶ ಓದ್ಬೇಕು ಅಂತ ಹೇಳ್ತಾರೆ.
ಹೌದು.
ಹಂಗೆ ನನಗೆ ದೇಶ ಸುತ್ತುವಂತ ಶಕ್ತಿ ಇರಲಿಲ್ಲ, ಆಮೇಲೆ ಹೊಳ್ಳಿ ಕೋಶ ಓದ್ಬೇಕು ಅನ್ನುವಂಥ ಶಕ್ತಿ ಇರಲಿಲ್ಲ. ನಂದು ನಿಜವಾಗಿ ಏನಂತಂದ್ರೆ ನರೇಂದ್ರ ಗ್ರಾಮದಲ್ಲಿ ನನ್ನ ಹತ್ತಾರು ಜೀತದ ಮನೆಗಳು.
ಹ್ಮ್
ನಾನು
ಇರ್ಲಿ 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 ಸರ್, ಭಾವುಕರಾಗಬೇಡಿ ಪ್ಲೀಸ್ ಸರ್. ಇರ್ಲಿ ಇರ್ಲಿ ಸರ್, ಭಾವುಕರಾಗಬೇಡಿ ಸರ್. ಈಗ ಗೊತ್ತಾಗುತ್ತೆ ಸರ್ ನೀವು ಎಷ್ಟು ಕಷ್ಟಪಟ್ಟಿರ್ತೀರಿ, ಏನ್ ಕತೆ ಅಂತ. ಏನ್ ಸರ್, ತುಂಬಾ ಭಾವುಕರಾದ್ರಿ, ತಲೆ ಕೆಡ್ಸ್ಕೊಬೇಡಿ, ಒಳ್ಳೇದಾಗತ್ತೆ, ಒಳ್ಳೇದಾಗ್ತಾ ಬಂದಿದೆ. ಮುಂದೂ ಕೂಡ ನಿಮ್ಗೆ ದೊಡ್ಡದಾದ ಒಂದು ಸಕ್ಸಸ್ ಸಿಗೋದು ಇರುತ್ತೆ. ಹಾ ಹೇಳಿ ಸರ್.
ಸರ ನರೇಂದ್ರ ಗ್ರಾಮದಲ್ಲಿ ಸುಮಾರು ಹತ್ತಾರು ಮನೆಗಳಲ್ಲಿ ನಾನು ಕೂಲಿ ಕೆಲಸ ಅಂದರೆ ಜೀತದ ಆಳ ಹಾಗೆ ದನಗಳ ಕಾದೆ, ಕಮತ ಮಾಡಿದೆ, ಟ್ರ್ಯಾಕ್ಟರ್ ಓಡಿಸಿದೆ, ಇವೆಲ್ಲ ಮಾಡ್ಕೊಂತ ಬಂದು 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 ಭಜನ, ಹೆಜ್ಜೆ ಮೇಳ, ಹಾಗೆ ಡೊಳ್ಳು, ಹಿಂಗೆಲ್ಲ ಕಾರ್ಯಕ್ರಮ ಅಂದರೆ ಡ್ರಾಮಾಗಳು.
ಹ್ಮ್ ಹ್ಮ್ ಡ್ರಾಮಾಗಳು.
ನಾನು ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಶ್ರೀಕೃಷ್ಣ ಪಾರಿಜಾತದಲ್ಲಿ ಸತ್ಯಭಾಮನ್ ಪಾತ್ರ ಮಾಡ್ತಾ ಇದ್ದೆ.
ಹಾ ಹಾ
ನಾನು ಹೆಣ್ಣು ಕ್ಯಾರೆಕ್ಟರ್ ಮಾಡ್ತಾ ಇದ್ದೆ ಸತ್ಯಭಾಮಂದು.
ಅವಾಗಲೂ ಹೆಣ್ಣು ಹೆಣ್ಣು ಹೆಣ್ ಪಾತ್ರ ಮಾಡ್ತಿದ್ರಿ.
ಮಾಡ್ತಾ ಇದ್ದೆ.
ಓಕೆ.
ಅವಾಗೂ ಕೂಡ ಜನರಿಗೆ ಹಿಡಿಸ್ತು, ಇಲ್ಲ ಮನೋಧರ್ಮದಿಂದ ನೀನು ವರ್ಕ್ ಮಾಡ್ತೀಯಪ್ಪ ಅಂತೇಳಿ.
ಹ್ಮ್ ಹ್ಮ್
ಅದೇ ಹಂಗೆ ಬರ್ತಾ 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 ಭಜನ ಹಾಗೂ ಹೀಗೋ ಬಂದೆ.
ಹ್ಮ್
ಮುಂದೆ ಒಂದು ಸಂದರ್ಭ ಏನು ಬಂತು ಅಂದ್ರೆ, ಭಜನಾ ಮಾಡಿ ಮಾಡ್ತಾ ನಾನು ಶ್ರೀ ಗರ್ಗದ ಮಡವಾಳೇಶ್ವರ ಜಾತ್ರೆಯಲ್ಲಿ ಹೆಬ್ಬಳ್ಳಿ ಗುಜ್ಜಪ್ಪಣ್ಣ ಅಂತಿದ್ದ, ಅವರು ನಾವು ಸೇರಿ ಭಜನಾ ಕಾಂಪಿಟೇಷನ್ ಮಾಡುವ ಹೊತ್ನ್ಯಾಗ ಒಬ್ರು ಕೇಳಿದ್ರು, ಇಲ್ಲ ಚೆನ್ನಾಗಿ ಹಾಡ್ತೀಯಪ್ಪ ನೀನು, ಜಾನಪದ ಯಾಕೆ ಮಾಡಬಾರ್ದು ಅಂತ ಒಬ್ರು ಅಂದರು.
ಹ್ಮ್ ಹ್ಮ್ ಹ್ಮ್
ನೋಡೋಣಪ್ಪ ಟ್ರೈ ಮಾಡೋಣ ಅಂತೇಳಿ ನಾನು ಟ್ರೈ ಮಾಡಿದೆ.
ಹ್ಮ್
ಯಾವಾಗ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ತೊಂಬತ್ನಾಲ್ಕರಲ್ಲಿ ಪ್ರಯತ್ನ ಮಾಡಿದೆ.
ತೊಂಬತ್ನಾಲ್ಕರಲ್ಲಿ
ಅದು ಒಂದಷ್ಟು ಹಾಡುಗಳು ಬರದೆ, ನನಗೆ ಬರ್ಯಾಕೆ ಬರಲಿಲ್ಲ, ಹೇಳ್ತಿದ್ದೆ, ಮೈಂಡಲ್ಲಿ ಬರ್ತಿತ್ತು ನನಗೆ ಹೀಗೆ ಹೀಗೆ ಅಂತೇಳಿ, ಲೇಖಿಯಲ್ಲಿ ಬರ್ಲಿಲ್ಲ.
ಹ್ಮ್ ಹಾ ಹಾ ಬರ್ಲಿಲ್ಲ.
ಅವಾಗೆ ನಿಮ್ಮಂಥವ್ರೊಬ್ಬರು ಕರ್ಕೊಂಡು ಕುಂತ್ಕೊಂಡು ಅವ್ರು ಹೇಳ್ದಂಗೆ ನಾ ಹೇಳ್ದಂಗೆ ಅವ್ರು ಬರೆದ್ರು.
ಹ್ಮ್
ಆದರೆ ಬರ್ದಿದ್ದು ಸುಮ್ಮನೆ ಕ್ಷಣಕ್ಕಲ್ಲಿ ತೋರ್ಸಕ್ಕೆ ಮಿಕ್ಕಿದ್ದೆಲ್ಲ ನನ್ನ ತಲೆಯಲ್ಲಿ ಇರ್ತಿತ್ತು.
ತಲೆ ಇರ್ತಿತ್ತು.
ನನ್ನ ಜೊತೆಗೆ ಮತ್ತೆ ಹಾಡಕ್ ಬೇಕಲ್ಲ ಅಂಥೇಳಿ ಹೀಗೆ ಮಾಡಿ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕನೇ ಇಸ್ವಿಯಲ್ಲಿ ಎಂಡಿಗೆ ನಾನು ಡಾಕ್ಟರ್ ರಾಜ್ಕುಮಾರ್ ನಾನು ಅವ್ರ ಮನೆಗೆ ಹೋದೆ.
ಹ್ಮ್ ಓಕೆ ಸರ್, ಅದಕ್ಕಿಂತ ಮುಂಚೆ ಎಷ್ಟು ಓದಿದ್ರಿ ಸರ್ ನೀವು?
ಓದಿದ್ದು ಹೇಳಕ್ಕೆ ಒಂಥರ ಇದು ಎರಡನೇ ಕ್ಲಾಸ್ ಬಡತನ.
ಓ ವೀಕ್ಷಕರೇ, ಏಳನೇ ಕ್ಲಾಸ್ ಓದಿದ್ದವರು ಏಳನೇ ಕ್ಲಾಸ್ ಓದ್ಬಿಟ್ಟು ತುಂಬಾ ಬಡತನದಲ್ಲಿ ಬೆಳೆದು ಸಾಹಿತ್ಯನ ತುಂಬಾ ಅದ್ಭುತವಾಗಿ ಬರೀತಾರೆ. ಅವರೇ ಸಾಹಿತ್ಯ ಬರೆದು, ಅವರೇ ಸಂಗೀತ ಹಾಡಿ, ಅವರೇನೆ ಕೂಡ ನಿರ್ದೇಶನ ಮಾಡ್ಕೊಂಡು ವಿಡಿಯೋ ಸಾಂಗ್ಗಳು ಎಷ್ಟೋ ನೋಡ್ಕೊಂಡು ಬೆಳೆದಿದ್ದೀವಿ. ನನಗೆ ನೋಡೋದ್ರ ಒಂಥರ ನಮಗೂ ಖುಷಿ ಆಗುತ್ತೆ. ಯಾಕಂದ್ರೆ ಇವ್ರ ಮುಂದೆ ಸ್ಟ್ರಗಲ್ ನಮ್ದು ಏನಿಲ್ಲ ಬ್ರದರ್ಸ್. ಯಾಕಂದ್ರೆ ಅದ್ಭುತವಾಗಿ ಅವ್ರು ಅವ್ರು ಕೇಳ್ತಾ ಇದ್ರೆ ನಮ್ಗೆ ನಾ ಇಷ್ಟೊಂದು ಸ್ಟ್ರಗಲ್ ಪಟ್ಟಿದ್ದಾರೆ ಅನ್ಸುತ್ತೆ. ಆ ಸರ್, ಅದೇ ಏನ್ ಹೇಳ್ತಿದ್ರಿ ಈಗ ರಾಜ್ಕುಮಾರ್ ಅವರು?
ಹಾ, ಹತ್ತೊಂಬತ್ತು ನೂರ ತೊಂಬತ್ನಾಲ್ಕನೇ ಇಸ್ವಿ ಎಂಡಿಗೆ ಆ ಇವೆಲ್ಲ ಹಾಡು ತಗೊಂಡು ಯಾಕೆ ನಾನು ಫಿಲ್ಮ್ ಕೊಡಬಾರ್ದು ಅನ್ನೋ ನನ್ನ ಭಾವನೆ ಬಂದು ನಿಮ್ಮಂಥವ್ರ ಕಡೆಯಿಂದ ಬರ್ಸ್ಕೊಂಡು ಆ, ಅಣ್ಣ ಡಾಕ್ಟರ್ ರಾಜ್ಕುಮಾರ್ ಅವ್ರ ಮನೆಗೆ ಹೋಗಿ, ಹ್ಞೂ ಹೌದು, ಬೆಂಗಳೂರಿಗೆ ಹೋದೆ.
ಹಾ ಹ್ಮ್ ಹ್ಮ್ ಅವ್ರ ಮನೆಗೆ ಹೋಗಿದ್ರಿ ಡಾಕ್ಟರ್ ರಾಜ್ಕುಮಾರ್ ಮನೆಗೆ? ಹಾ ಓಕೆ. ಹಾ ಹಾ ಸಿಕ್ಕಿದ್ರ ಸರ್ ಅವರು?
ಅಲ್ಲಿ ಕೇಳ್ ಸಿಕ್ಕಿದ್ರು ಸರ್.
ಹಾ ಹಾ
ಆ ಹೋಗಿ ರಿಕ್ಷಾ ಮಾಡ್ಕೊಂಡು ಹೋದೆ.
ಹ್ಮ್
ಅಲ್ಲಿ ಬಾಗಿಲಿಗೆ ಅವರು ಗೇಟಿಗೆ ಪಂಜಾಬ್ದವ್ರನ್ನ ಇಟ್ಟಿದ್ರು, ಯಾವ್ದು ಗೇಟ್ ಕಾವಲ್ಗೆ ವಾಚ್ಮನು.
ಹಾ ಹಾ ಹಾ
ಅವ್ರು ಬಿಡಂದ್ರೆ ಬಿಡ್ಲಿಲ್ಲ.
ಹ್ಮ್
ನಾವು ಹೀಗೆ ವಾದ ಮಾಡ ಇರುವ ಹೊತ್ನ್ಯಾಗ ಅಣ್ಣವ್ರು ಒಳಗಡೆಯಿಂದ ಬಂದ್ರು.
ರಾಜ್ಕುಮಾರ್ ಒಳಗಡೆಯಿಂದ ಬಂದ್ರು.
ಒಳಗಡೆಯಿಂದ ಬಾಗಿಲಿಗೆ ಬಂದ್ರು.
ಓಕೆ.
ಏನಪ್ಪಾ ಅದು ಅಂದ್ರು.
ಹ್ಮ್ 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 ಹ್ಮ್
ಸರ್ ಬುದ್ಧಿ ನಾನು ಹಿಂಗ್ ಬಂದಿದ್ದೇನೆ, ಯಾವ ಊರು ಅಂದ್ರು. ಧಾರವಾಡ ತಾಲೂಕು ನರೇಂದ್ರ. ನರೇಂದ್ರ ಅಂತೂ ಊರಿದೇನಾ ಅಂದ್ರು.
ಹ್ಮ್ ಹ್ಮ್
ಹ್ಞೂ ಸ್ವಾಮಿ ಇದ್ದೇನೆ. ಆಯ್ತಪ್ಪ ಅವ್ರು ಒಳಗೆ ಬಿಡು ಅಂತಂದ್ರು.
ಹ್ಮ್
ಒಳಗೆ ಬಿಟ್ಟ ಮೇಲೆ ಒಳಗೆ ಹೋದೆ, ಗಾರ್ಡನ್ದಲ್ಲಿ ಅವರು ಕುಂತ್ರು.
ಹ್ಮ್
ನಾನು ಹಿಂಗೆ ಅವ್ರ ಮುಂದೆ ಖರ್ಕಿಯಲ್ಲಿ ಕುಂತೆ ಸರ್.
ಹಾ
ಕುಂತು ಮೊದಲು ಹೋಗಿ ಮಾಡಿದ್ದೇನೆಂದ್ರೆ ಅವ್ರಿಗೆ ನಮಸ್ಕಾರ ಮಾಡಿದೆ, ಕಾಲ್ ಹ್ಞೂ ಕಾಲ್ ನಮಸ್ಕಾರ ಮಾಡಿದೆ.
ಹಾ ದೊಡ್ಡ ಕಲಾವಿದ್ರಲ್ಲ. ಹಾ
ಹೋಗಪ್ಪ ಏನ್ಗೋಸ್ಕರ ಬಂದು ಹೇಳಪ್ಪ ನೀನಂದ್ರು.
ಹ್ಮ್
ಅವಾಗೆ ನಾನು ಎಲ್ಲ ಹೇಳ್ಕೊಂತ ಬಂದೆ, ಇಲ್ಲ ಸರ್ ನಾನು ಹಿಂಗೆ ಹಾಡು ಬರ್ದಿದ್ದೀನಿ, ಪಿಕ್ಚರ್ ಕೊಡ್ಬೇಕಂತೇಳಿ, ಒಂದು ಹಾಡು ಹಾಡ್ತೀಯ ಅಂತಂದ್ರು.
ಹ್ಮ್ ಹ್ಮ್
ಹಾಡಿದೆ ಸರ್.
ಹ್ಮ್
ಯಾವ ಹಾಡು ಹಾಡಿದೆ? ಪ್ರಥಮವಾಗಿ ನಾನು ಮೊದಲು ಬರೆದ ಹಾಡೇ ಹಾಡಿದೆ.
ಯಾವ್ದು ಸರ್ ಮೊದ್ಲು ಬರ್ದು ಹಾಡ ಹಾಡ ಯಾವ್ದು ಸರ್ ನಿಮಗೆ?
ಅದು ಹಾ ಅದು ಹೇಳ್ತೀನಿ.
ಹಾ ಸರ್.
ಭಜನಾದಲ್ಲಿ ಸಾಕಷ್ಟು ಮೊದಲು ಏನೇನು ಬರೆದಿದ್ದೆ, ಅಲ್ಲಿ ಒಟ್ಟು ಜನಪದದಲ್ಲಿ ಬರೆದಿದ್ದು ಭಾರತಿ ಗಮ ಗಮನಾರತಿ ಮೂರು ಹೊತ್ತು ಪೌಡರ ಹಚ್ಚತಿ, ಕೆಂಸಿ ಕಿಟಕಿ ಜಂಪರ ತೊಟ್ಟಿ, ಟಿವಿ ಸೀರಿ ತಿರುವ್ಯಾಡಿ ಉಟ್ಟಿ, ಟೊಂಕದಾಗ ವಡ್ಡೆನ ಇಟ್ಟಿ, ಟುನು ಟುನು ಜಿಗದ ಜಿಗಿತಿ, ಹುಬ್ಬಳ್ಳಿ ರೋಡ ತುಂಬ ಭಾರತಿ ಏ ಏ ಏ ಏ ಭಾರತಿ ಗಮ ಗಮನಾರತಿ.
ಹ್ಮ್
ಈ ತರ ನಂದೇ ದಾಟಿ ನಂದೇ ಸಾಹಿತ್ಯ.
ಹಾ. ವಾ ವಾ, ನನಗೆ ಇವ್ ಕೇಳಿದ ಸಾಂಗ್ ಸರ್, ನೀವು ಮಾಡಿದ್ದಂತ ಗೊತ್ತಿಲ್ಲ ನಮ್ಗೆ. ಇವಾಗ ನೀವು ಹೇಳಿದ ಮೇಲೇನೆ ಗೊತ್ತಾಗ್ತಿರೋದು. ಆ, ಅದ್ಭುತ ಲಿರಿಕ್ಸ್ ಸರ್ ಇದು.
ಈ ತರ ಹಾಡಂದ್ಮೇಲೆ ಮತ್ತೊಂದು ಹಾಡಪ್ಪ ಅಂತಂದ್ರು.
ಹಾ
ಹಂಗೆ ಹಾಡಿದೆ ಹಾಡಿದೆ ಹಾಡಿದೆ, ಸುಮಾರು ಒಂದು ಹತ್ತಾರು ಹಾಡು ಹಾಡಿದೆ.
ಹಾ
ಓ ಇವೆಷ್ಟೆಲ್ಲ ನೀನು ಕಂಠಪಾಠ ಮಾಡಿದ್ಯಾ ಅಂದ್ರು.
ಹ್ಮ್
ಕಂಠ ಮಾಡಿದ್ದೀನಿ. ಎಷ್ಟು ಓದಿದ್ಯಾ ಅಂದ್ರು. ಅವ್ರು ಕೂಡ ನಿಮ್ಗೆ ಹೇಳ್ದಂಗೆ ಹೇಳಿದೆ ಸರ್, ನಾನು ಓದಿದ್ದು ಎರಡನೇ ಕ್ಲಾಸ್ ಅಂದೆ.
ರಾ ಇನ್ನೊಂದು ಗೊತ್ತೇನ್ರಿ, ಡಾಕ್ಟರ್ ರಾಜ್ಕುಮಾರ್ ಓದಿದ್ದು ಮೂರನೇ ಕ್ಲಾಸ್ ಅಂತ ನಾನು ತಿಳ್ಕೊಂಡಿದ್ದೀನಿ.
ಹ್ಮ್ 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 ಆದ್ರೆ ನಾನು ನನ್ನ ಕಲೆ ಹಿಂಗೆ ಅವ್ರ ಮುಂದೆ ಹಾಡಿದಾಗ ನಾನು ಎಷ್ಟು ಓದಿದೀಪ್ಪ ಅಂತ ಕೇಳಿದಾಗ ನಾನು ಎರಡನೇ ಕ್ಲಾಸ್ ಅಂದಾಗ ಆ ಪುಣ್ಯಾತ್ಮರು ಆ ದೇವರುಗಳು ಯಾವ ರೀತಿ ನೋಡಿದ್ರಂದ್ರೆ ಒಂದು ಕಣ್ತುಂಬ ಒಂದು ಏನೋ ಒಂದು ಸ್ವರ್ಗ ನೋಡಿದಂಗೆ ಏನೋ ಒಂದು ಕಣ್ತುಂಬ ಕಣ್ಣಾಡಿಸಿದ್ರು.
ಮೂರನೇ ಕ್ಲಾಸ್ ಅಂತ ಅವ್ರು ಓದಿದ್ದು. ಇವತ್ತು ದೊಡ್ಡ ನಟರವರು. ಹ್ಮ್ ಹ್ಮ್ ಹ್ಮ್
ಇಷ್ಟೊಂದು ಎರಡನೇ ಕ್ಲಾಸ್ ಓದಿ ಇಷ್ಟೊಂದು ನಿನ್ ಪಾಸ್ಟ್ ಬಗ್ಗೆ ತಲೆಯಾಗಿದೆಯಲ್ಲಪ್ಪ ಅಂತೇಳಿ ಸರ್ ಬಂದ್ಬಿಟ್ಟಿದೆ ಅನ್ನಿ.
ಹಾ ಹಾ
ಆಮೇಲೆ ನನಗೆ ಬಂದಿರುವುದು ಯಾವ ರೀತಿ ಅಂತಂದ್ರೆ ಹ್ಯಾಂಡ್ ವರ್ಕ್ ಸರ್.
ಹಾ ಹ್ಮ್
ಇದನ್ನ ನಿಜವಾಗ್ಲೂ ಮಣ್ಣೊಳಗೆ ದುಡ್ದಂತ ಒಂದು ಹ್ಯಾಂಡ್ ವರ್ಕ್ ಏನ್ ಅಂತಾರಲ್ಲ ಸರ, ಇದು ಮಣ್ಣಲ್ಲಿ ಬೆರೆತ್ಕೊಂಡಿದ್ದಕ್ಕೆ ಮಾತ್ರ ನನಗೆ ಇಷ್ಟ ಅರ್ಥ
ಹಾ ಅಂದ್ರೆ ಇಲ್ಲಿ ಜನರ ಜೊತೆ ಜೀವನ ಮಾಡಿ, ಭೂಮಿ ತಾಯಲ್ಲಿ ಕೆಲಸ ಮಾಡಿ, ರೈತರ ಮಗ ಹುಟ್ಟು ಬೆಳೆದಕ್ಕೆ ಇದೆಲ್ಲ ನಿಮ್ಗೆ ಗೊತ್ತಾಗಿದೆ.
ಬಂದಿದೆ.
ಹ್ಮ್ ಸರ್, ಈಗ ಇಷ್ಟೆಲ್ಲ ಅಚೀವ್ಮೆಂಟ್ ಮಾಡ್ಕೊಂಡು ಇಷ್ಟೆಲ್ಲ ಮಾಡ್ತಾ ಬಂದ್ರಿ. ಆ ನಿಮ್ದು ಸ್ವಲ್ಪ ದಿನ ಆದ್ಮೇಲೆ ಮದುವೆ ಆಗುತ್ತೆ. ಹಾ ಮನೆಯಲ್ಲಿ ಜಾನಪದ ಸಾಹಿತ್ಯ ಬರಿಬೇಕಾದ, ಕಲೆ ನಾಟಕಗಳು ಎಲ್ಲ ಭಜನೆ ಪದ ಮಾಡ್ಬೇಕಾದಾಗ, ನಿಮ್ ಸ್ಟಾರ್ಟಿಂಗ್ ಪ್ರಥಮ ಬಾರಿಗೆ ನೀವು ಮಾಡ್ಬೇಕಾದಾಗ ನಿಮ್ಮ ಸ್ನೇಹಿತರು ಬೆಂಬಲ ಕೊಡೋದಾಗಿರ್ಬೋದು, ನಿಮ್ಮ ಮನೇಲಿ ಇರೋದಂತ ನಿಮ್ಮ ಹೆಂಡತಿ ಹೆಂಡತಿಯವರಾಗಿರ್ಬೋದು, ಯಾವ ತರ ಸಪೋರ್ಟ್ ಕೊಟ್ರು ಸರ್?
ಅಯ್ಯೋ ಸರ್, ಅದನ್ನ ಬೆಟ್ಟದಕ್ಕಿಂತ ದೊಡ್ಡದು.
ಹಾ
ನನ್ನ ಸ್ನೇಹಿತರು ನನಗೆ ಸಹಾಯ ಮಾಡಿದ್ದು ಬೆಟ್ಟದಕ್ಕಿಂತ ದೊಡ್ಡದು.
ಹ್ಮ್
ಇದೇ ನಮ್ಮ ಓಣಿಯಲ್ಲಿ, ನಮ್ಮ ಊರಲ್ಲಿ ನಮ್ಮ ಅಗದಿ ಅಚ್ಚುಮೆಚ್ಚಿನ ಆತ್ಮೀಯರು ಚೆನ್ನೂರುಗೌಡರು ಪಾಟೀಲ್ ಅಂತಿದ್ದಾರ, ಭೀಮಪ್ಪ ಮುಷಪ್ನವ್ರು ಅಂತೇಳಿ, ವೀರಪ್ಪ ಬೆಳ್ಳಿಗಟ್ಟಿ ಹಾಗೂ ಗಂಗಪ್ಪ ತಿರ್ಲಾಪುರ, ಬಸವರಾಜ್ ಬಳಗೇರ, ಆಮೇಲೆ ಸಖತ್ ಸರ್ ಇನ್ನೂ ಬಸನಗೌಡ ಪಾಟೀಲ, ಹಿಂಗೆ ಸಖತ್ತಾಗಿದ್ದಾರೆ ಸರ.
ಹ್ಮ್ ಹಾ ಹ್ಮ್ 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 ತುಂಬಾ ಜನ ಇದ್ದಾರೆ.
ತುಂಬಾ ಜನ ಇದ್ದಾನೆ, ಎಲ್ಲರೂ ಸಹಾಯ ಮಾಡಿದ್ರು. ಆಮೇಲೆ ಹೆಜ್ಜೆ ಮೇಳದಲ್ಲಿ ಅಂತೂ ಸರ್ ಹಂಗೆ ಬ್ಯಾಚ್ ಬ್ಯಾಚ್ ಇಪ್ಪತ್ನಾಲ್ಕು ಹುಡುಗರು ಈ ವರ್ಷ, ಮುಂದಿನ ವರ್ಷ ಇಪ್ಪತ್ನಾಲ್ಕು ಹುಡುಗರು, ಮತ್ ಮುಂದಿನ ವರ್ಷ ಇಪ್ಪತ್ನಾಲ್ಕು ಹುಡುಗರು, ಹಿಂಗೆ ಬ್ಯಾಚ್ ಬ್ಯಾಚು ಹತ್ತೊಂಬತ್ ನೂರ ಎಂಬತ್ತೊಂದರಿಂದ ನಾನು ಈವರೆಗೂ ಎರಡು ವರ್ಷಕ್ಕೊಂದು ಬ್ಯಾಚ್ ಬದಲಾಗತ್ತೆ, ಇಪ್ಪತ್ನಾಲ್ಕು ಹುಡುಗರದ್ದು.
ಹ್ಮ್ ಹ್ಮ್ ಹಾ ಹ್ಮ್ ಬದಲಾಗುತ್ತೆ. ಹಾ ಹಾ
ಹಂಗೆ ಬ್ಯಾಚಿಗೆ ನಾನು ಹೆಜ್ಜೆ ಮೇಳ ಕಲಿಸ್ತಾ ಕಲಿಸ್ತಾ ಬಂದಿದ್ದೀನಿ.
ಏ ಸೂಪರ್ ಸರ್.
ಬೇರೆ ಬೇರೆ ಹಾಡುಗಳು ಹಾಡ್ತೇವಿ.
ಹಾ ಹಾ
ಅದೇ ಹೆಜ್ಜೆ ಮೇಳದಲ್ಲಿ ನಮ್ಗೆ ಸೂಪರ್ ಹಿಟ್ ಆದಂಥ ಹಾಡು ಹೆಜ್ಜೆ ಮೇಳದಲ್ಲಿ ಮೊದಲು ಮಾಡಿದ್ದು ಅದು ಹ್ಮ್ ಕನ್ಯಾ ನೋಡಕ ಬರತಾರಂತ ನಮ್ಮ ನಮ್ಮರೊಳಗ, ಕನ್ಯಾ ನೋಡಕ ಬರತಾರಂತ ನಮ್ಮ ನಮ್ಮರೊಳಗ, ರೇಷ್ಮಿ ಸೀರೆ ತರ್ತಾರಂತ ಹಸಿರು ಬನದಾಗ, ಬಳಗ ಬಾಳ ಕೂಡೈತ್ರವ್ವ ನಮ್ಮ ಮನೆಯಾಗ, ಗೆಳತ್ಯಾರ ಪಳತ್ಯಾರ ಕೂಡ್ಯಾರವ್ವ ಗೆಳತಾನದೊಳಗ, ಇಂಥ ಹಾಡುಗಳು ಸರ್.
ಹಾ ಯಾವ್ದು ಸರ್ ಅದು? ಏ ಸೂಪರ್ ಸರ್. ಆಡು ಭಾಷೆ ಕೇಳ್ತಾ ಇದ್ರೆ ಆ ಮೈ ಜುಮ್ ಅಂತ. ಯಾಕಂದ್ರೆ ಅಂತಂತ ಪದಗಳು ಈಗ ಆ ಪದಗಳು ಸಿಗದೇ ಇಲ್ಲ, ಹಂಗ ನಶಿಸಿ ಹೋಗ್ಬಿಟ್ಟವೆ.
ಹೋಗಿದೆ.
ಏನು ಆ ನಿಮ್ಮ ಶ್ರೀಮತಿ ಅವರು ಎಷ್ಟು ಸಾಥ್ ಕೊಟ್ರು ಸರ್?
ಕೊಟ್ರು ಸರ. ಪಾಪ ಅವರು ಏನು ಕಲ್ತವ್ರಲ್ಲ, ನಾನು ಎರಡನೇ ಕ್ಲಾಸ್ ಹೋಗಿದ್ದೇನೆ, ಅವ್ರು ಮಾತ್ರ ಹೆಬ್ಬಟ್ಟಿನವರು.
ಹ್ಮ್ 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 ಹ್ಮ್
ಎಷ್ಟು ಸಾಧ್ಯ ಎಷ್ಟು ಅವ್ರಿಗೆ ಅಷ್ಟು ಎಷ್ಟು ಕೊಡ್ಬೇಕಾಗಿತ್ತು ನನ್ಗೆ ಸಾಥ್ ಕೊಟ್ರು.
ಹ್ಮ್ ಹ್ಮ್
ಆದ್ರು ಇವತ್ತು ಅಂತ ಹೇಳ್ಬೇಕಂದ್ರೆ ನಮ್ಮ ಶ್ರೀಮತಿ ಅಂತ ಹೇಳಿ ಕೇಳ್ತಿರಲ್ಲ ಸರ, ಅವರು ನಮ್ಮ ದುಡಿಮೆಗೆ ಮೇನತ ಮೇಟಿ ಅಥವಾ ನಮ್ಮ ಮನೆಗೆ ಅವ್ರು ಬಂಗಾರ ಅಂದ್ರೂ ಅಡ್ಡಿಲ್ಲ ಸರ್.
ಹ್ಮ್ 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 ಏ ಮತ್ತೆ ಇಷ್ಟೊಂದು ನೀವು ಹೊರಗಡೆ ಪ್ರಪಂಚ ಇದ್ದಾಗ ಇದೆಲ್ಲ ಮನೆ ತೂಗಿಸ್ಕೊಂಡು ನಡ್ಕೊಂಡು ಹೋಗ್ಬೇಕಂದ್ರೆ ಸುಮ್ನೆ ಮಾತಲ್ಲ ಸರ್. ಯಾಕಂದ್ರೆ ಗಟ್ಟಿಯಾಗಿ ಒಬ್ಬರು ನಮ್ಗೆ ಸಪೋರ್ಟ್ ಮಾಡಿದ್ರೇನೆ ಒಬ್ಬ ಗಂಡಸಾದವರು ಒಂದ್ ಸ್ವಲ್ಪ ಏನೋ ಸಾಧನೆ ಹೊರಗಡೆ ಮಾಡಕ್ ಸಾಧ್ಯ.
ಹೌದು ಸರ್, ಹೌದು ಹೌದು.
ತುಂಬಾ ಖುಷಿ ಆಗುತ್ತೆ. ಆ ಮೇಡಮ್ ಅವರು thanks ಹೇಳಕ್ ಇಷ್ಟಪಡ್ತೀವಿ. ಇಷ್ಟೊಂದು ಸಾಂಗ್ ಆಡ್ಕೊಂಡ್ ಬಂದ್ರಿ, ಯಾವ ಸ್ಟುಡಿಯೋದಲ್ಲಿ ನೀವು ಆಡಿದ್ರಿ, ಯಾರು ಮ್ಯೂಸಿಕ್ ನಿಮಗೆ ಮಾಡಿಕೊಟ್ರು, ಆಮೇಲೆ ಯಾವ ಫಸ್ಟ್ ನಿಮ್ ಸಾಂಗ್ ಹಿಟ್ಟಾಗಿದ್ದೆ ಅವಾಗ, ಸ್ವಲ್ಪ ವಿವರವಾಗಿ ಹೇಳ್ತೀರಾ ಸರ್?
ಹೌದು. ಹ್ಮ್ ಹೇಳ್ತೇನೆ ಸರ್. ಪ್ರಥಮ ಬಾರಿಗೆ ಫಸ್ಟ್ ಹಿಟ್ ಆಗಿರೋದು ಅದೇ ಸರ್, ನಂದು ಪ್ಯಾಸೆಂಜರ್ ಹುಡುಗಿ ಅಂತೇಳಿ ಜಂಕಾರ್ ಕಂಪನಿಯಲ್ಲಿ ಮಾಡಿದೆ.
ಹ್ಮ್ ಓಕೆ.
ನಮ್ಮ ಜಂಕಾರ್ ಕಂಪನಿಯ ಭರತ್ ಅವರು, ಸುರೇಶ್ ಬಾಯಿ ಅವ್ರು, ನಿರ್ಮಲ್ ಅವರು, ಆಮೇಲೆ ಭರತ್ ಇವರು ಇನ್ನೂ ಇದ್ದಾರೆ ಸರ್, ನಾಲ್ಕೈದು ಮಂದಿ ಸಾಹುಕಾರಗಳು.
ಹ್ಮ್ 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 ಓಕೆ. ಅವ್ರ ಬಗ್ಗೆ ಇನ್ನು ನೆಕ್ಸ್ಟ್ ನನ್ನ ಮಾತು ಬರ್ತೀನಿ ಸರ್.
ಓಕೆ ಸರ್,
ಯಾವ ಸಾಂಗ್ ಇಟ್ಟದು, ಯಾವ ರೆಕ ಯಾವ ಸ್ಟುಡಿಯೋದಲ್ಲಿ ಮಾಡ್ತಿದ್ರಿ?
ಅದು ಬೇಕಲ್ಲ ಸರ್. ಓಕೆ ಸರ್.
ಹಾ ಸರ್.
ಸರ್, ಪ್ರಥಮ ನನ್ನ ಹಾಡು ಕ್ಲಿಕ್ ಆದಿದ್ದು, ನಾನು ಹಾಡಿದ್ದು ಅಂತಂದ್ರೆ Sajjan Rao circle.
Sajjan Rao circle.
Sajjan Rao circle ಅಲ್ಲಿ ಒಂದು ಸ್ಟುಡಿಯೋ ಇತ್ತು ಸರ್.
ಹ್ಮ್ ಹ್ಮ್
ಆ ಸ್ಟುಡಿಯೋದಲ್ಲಿ ಜಂಕಾರ್ ಕಂಪನಿಯವರು ಅಲ್ಲೇ ಮಾಡಿದ್ರು.
ಹ್ಮ್
ಅದೇ ರೆಕಾರ್ಡಿಂಗ್ ಮಾಡಿದವರು ನನಗೆ ಅವರು ಕಾಂತರಾಜ್ ಅಂತೇಳಿ ತಿಪ್ಟೂರ್ ಅವರು, ಸೌಂಡ್ ಇಂಜಿನಿಯರ್ ಅವ್ರು ಮಾಡಿದ್ರು.
ಹ್ಮ್ ಓಕೆ. ಹ್ಮ್
ಅವಾಗೆ ಮಾರುತಿ ಮಿರಜ್ಕರ್ ಅವರು ನನಗೆ ಮ್ಯೂಸಿಕ್ ಕೊಟ್ಟರು.
ಹ್ಮ್ ಹ್ಮ್
ಎಲ್ಲ ಅವ್ರ ಟೀಮ್ ಎಲ್ಲ ಬಂದಿತ್ತು. ನಾನು ಪ್ರಥಮ ಹಾಡಿದ ಹಾಡು ಬೆಂಗಳೂರಲ್ಲಿ ಆ ಅಂದಿದ್ದೇ ಭಾರತಿ ಗಮಗಮನಾರ್ತಿ ಫಸ್ಟು.
ಫಸ್ಟ್. ಹಾ
ಎರಡನೇ ಹಾಡು ಪ್ಯಾಷನ್ ಕಾಲ ಕನ್ನಡಕ್ಕೆಲ್ಲ ಹುಬ್ಬಳ್ಳಿಗೆ ಮೇಲ ಕನ್ನಡ ಶಾಲಾ ಕಾಲೇಜ್ ಮೇಲ ಧಾರವಾಡ ಕಿಲ್ಕಿಲ.
ಹ್ಮ್
ಮೂರನೇ ಸಾಂಗ್ ಬಂದು ನಂದು ಇದು ದಾವಣಗೆರೆ ಸೀರೆ ಹುಟ್ಟು ಡೌಲ್ ಕಾಂತಿಯ.
ಹಾ
ನಾಲ್ಕನೇ ಸಾಂಗ್ ಬಂದು ಅದೇ ಕ್ಯಾಸೆಟ್ ಅಲ್ಲಿ, ಅಂದ್ರೆ ಎಂಟು ಸಾಂಗ್ ಇರ್ತಾವಲ್ಲ ಸರ್, ಅದ್ರಲ್ಲಿ ನಾಲ್ಕನೇ ಹಾಡು ಬಂದು ನಂದು ಏ ಡ್ರೈವರ್ ಮಾಮ ತರ್ಬೋ ಗಾಡಿ ಪ್ಯಾಸೆಂಜರ್ ಹುಡುಗಿ ಒಳಗ ನಡಿ.
ಹಾ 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 ಹಾ
ಈ ರೀತಿ ಅಲ್ಲಿ ಇನ್ನೊಂದು ಹಾಡು ಯಾವುದು, ಮಾವ ನಿನ್ನ ಮಗಳ ಕಂಡ ನನ್ನ ಮೈಯ ಜುಮ್ಮ, ನಿನ್ನೆ ರಾತ್ರಿ ಕನ್ಸ ಕಂಡೆ ನನ್ನ ತಲದಿಂಬ, ಅರಳಿದ ಮಲ್ಲಿಗೆ ಹೂ ತುಂಬ, ಈ ತರ ಹಾಡುಗಳು ಮಾಡಿದೆ.
ಸರ್ ಇವೆಲ್ಲ ಲಿರಿಕ್ಸ್ ಬರ್ತಿದಿರಲ್ಲ, ಇವೆಲ್ಲ ಬರ್ದಿದ್ರಲ್ಲ, ನೀವು ಸ್ವಂತ ಬರ್ದಿದ್ದು?
ಎಲ್ಲ ಹಾಡುಗಳು ನಾನೇ ಬರೆದಿರೋದು
ಹಾ ಅದು ಹೆಂಗ್ ಬರ್ತದೆ ಸರ್ ನಿಮ್ಗೆ? ಇದೇ ಟ್ಯೂನ್ ಹಾಕ್ಬೇಕು, ಹಿಂಗೆ ಬರಿಬೇಕಂದ್ರೆ ಹೆಂಗ್ ನಿಮ್ಗೆ ಸ್ಟಾರ್ಟ್ ಆಗುತ್ತೆ, ಹೆಂಗ್ ಬರುತ್ತೆ ನಿಮಗೆ ಅಂತ ಮೈಂಡಲ್ಲಿ? ಆಮೇಲೆ ನಮ್ಮ ಹುಡುಗರಂತೂ ನಿಮ್ ಸಾಂಗ್ ಕೇಳಿ ಅವಾಗ್ಲೇ ನಮ್ಗೆ ಅನ್ಸೋದು, ಏನಪ್ಪ ಯಾರು ಈ ತರ ಬರೀತಾರ, ಒಳ್ಳೊಳ್ಳೆ ಯೂನಿಕ್ ಆಗಿರುವಂಥದ್ದು, ಹುಡುಗರಿಗೆ ಇಷ್ಟ, ಹುಡುಗಿರಿಗೆ ಹುಡುಗರಿಗೆ ಸೇರಿಸ್ಬಿಟ್ಟು ಒಂದು ಒಳ್ಳೊಳ್ಳೆ ಲಿರಿಕ್ಸ್ಗಳ ಬರೋ ಸಾಹಿತ್ಯ ಬರೋದು, ಅದು ಹೆಂಗ್ ಬರ್ತಿತ್ತು ಸರ್ ನಿಮ್ ಥಾಟ್ ಎಲ್ಲ?
ನೋಡಿ ಸರ.
ಏನಿದೆ ಅಂದ್ರೆ, ಕಲಾವಿದ ಅಂದ್ರೆ ನಾನು ಒಬ್ಬನೇ ಅಲ್ಲ ಸರ, ಎಲ್ಲರೂ ಕಲಾವಿದ್ರೆ.
ಹ್ಮ್ ಹ್ಮ್
ಯಾರಿಗಾದ್ರೂ ಹಾಡಕ್ ಬರತ್ತೆ, ಎಲ್ಲರಿಗೂ ಇರುತ್ತೆ. ಏನಿದೆ ಅಂದ್ರೆ ಒಂದು ಕೆಲಸ ಏನಿದೆ, ಸಿಕ್ಕ ಚಾನ್ಸು ಸಿಕ್ಕ ಕೆಲಸ ಅರ್ಧಕ್ಕೆ ಬಿಡಬಾರ್ದು.
ಓಕೆ.
ಇದು ನಿರ್ಧಾರ.
ಹಾ
ಏನ್ ಸರ್, ಈಗ ಒಂದು ಹಾಡು ಹಾಡಕ್ ಶುರು ಮಾಡಿದೀವಿ, ಒಂದು ತಲೆಯಲ್ಲಿ ಬಂತು, ಅವತ್ತು ಅದನ್ನ ಹೋಗಿ ಮುಟ್ಸಿ ಬಿಡ್ಬೇಕಂದ್ರೆ ನಾವು ಬಸ್ ಹತ್ತಿ ಯಾವ ಊರಿಗೆ ಹೋಗ್ತೇವಿ ಆ ಊರಿಗೆ ಹೋಗಿ ಬರ್ಬೇಕು ಅವತ್ತು.
ಹ್ಮ್ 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 ಹ್ಮ್
ಇಲ್ಲಿ ಬಸ್ ಹತ್ತುವಾಗ ಯಾವ ಊರಿಗೆ ಹೋಗ್ಬೇಕಂತೇಳಿ ನೆನ್ಪು ಮಾಡ್ಕೊಂಡಿರ್ತೇವಲ್ಲ, ಅದನ್ನ ಬಿಟ್ಟು ಮಧ್ಯದಲ್ಲಿ ಬೇರೆ ಊರಿಗೆ ಹೋಗಿ ಬಂದ್ಬಿಟ್ರೆ ಆ ಊರ್ದು ಕೆಲಸ ಆಗಲ್ಲ, ಈ ಊರ್ದು ಕೆಲಸ ಆಗಲ್ಲ.
ಹ್ಮ್ ಹ್ಮ್ ಹಾ, ಅಷ್ಟ್ ಸೆಂಟ್ರ್ ಆಗ್ಬಿಡು.
ಹಂಗೆ ಒಂದು ಹಾಡು ತಲೆಯಲ್ಲಿ ಬಂದಾಗ, ಒಂದು ಸಬ್ಜೆಕ್ಟ್ ಬಂದಾಗ ಅದನ್ನು ಪೂರಾ ಅವತ್ತು ಬರೆದಿನ ಇಡ್ತೇವಲ್ಲ ಸರ, ಅದು ತಲೆಯಲ್ಲಿ ಉಳಿತೆ.
ಹ್ಮ್ ಹ್ಮ್
ಒಂದು ಇದೇ ರೀತಿ ಬರ್ಕೊಂತ ಬಂದಾಗ ಮತ್ತೆ ಒಂದು ಹಾಡು ನಾವು ಪೂರ್ಣ ಬರ ತಟ್ಟಾಕೋದ್ರಾಗೆ ಮುಗಿತಪ್ಪ ಅನ್ಕೊಡಿದ್ರೆ ಅದ್ರ ಪಕ್ಕಕ್ಕೆ ಇನ್ನೊಂದು ಸೇರ್ಕೊಂಡ್ಬಿಟ್ಟಿರ್ತತೆ.
ಹ್ಮ್ ಹ್ಮ್ ಬಂದಿರುತ್ತೆ ಲೈನ್.
ಹಿಂಗೊಂದು ಬರಿಬೇಕಲ್ಲ, ಸೇರ್ಕೊಂಡ್ಬಿಡತ್ತೆ.
ಓಕೆ.
ಓಕೆ, ಈ ರೀತಿ ಸರ್ ನಾನು ಬರ್ದಿರೋದು. ಆಮೇಲೆ ಅದು ಹೆಚ್ಚಾಗಿ ಏನಂದ್ರೆ ಈ ಗ್ರಾಮೀಣ ಸ ಗ್ರಾಮೀಣ ಊರಲ್ಲಿ ನಾನು ಭಾಳ ಅಡ್ಡಾಡೋದ್ರಿಂದ, ಒಬ್ರೊಬ್ಬರನ್ನ ಕೇಳೋದ್ರಿಂದ, ಈಗ ನೋಡಿ ಸರ, ಒಂದು ನಾನು ಒಂದು ಚೋಳು ನೋಡೀನಿ ಅಂತ ಹೇಳಿದ್ರ, ಇಲ್ಲಿ ನೀವು ಬಂದಿರಲ್ಲ ಈಗ, ಏ ನಾನು ಮೊನ್ನೆ ಒಂದು ಚೋಳು ನೋಡಿದ್ದೆ, ಇದು ಬಿಡುದು.
ಹಾ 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 ಹ್ಮ್ ಹ್ಮ್
ಇಲ್ಲಪ್ಪ ಮೊನ್ನೆ ಒಂದು ಹಾವು ನೋಡಿದೆ ಅಂತಂದ್ರೆ, ಓ ನಾನು ಒಂದು ಹಾವು ನೋಡಿದ್ದೆ ಅವರು ಹೇಳ್ತಾರೆ.
ಹ್ಮ್
ಹಂಗೆ ಮತ್ತೊಂದ್ ಕಡೆ ಹೋಗುದು, ಇಲ್ಲಪ್ಪ ನೀನು ಬಂದಿದ್ದೇನೋ ಅಲ್ಲೆಲ್ಲಿ ಹುಲಿ ನೋಡಿದೆ ಅಂದಾಗ, ಏ ನಾನು ಮೊನ್ನೆ ಹುಲಿ ನೋಡಿನ ಅಂದ್ರೆ, ಇದು ಏನು ಗೊತ್ತಾ, ಯಾವ ಸರ್ಕಲ್ನಲ್ಲಿ ಹಿರಿಯರಲ್ಲಿ ಹೋಗಿ ಹಿರಿಯರಂತ ಸಬ್ಜೆಕ್ಟ್ಗೆ ಬರಬೇಕು, ಅವಾಗ ಓಪನ್ ಆಗತ್ತೆ.
ಓಕೆ. ಹಾ
ಆಮೇಲೆ ಹೆಣ್ಮಕ್ಳು ಆಗಿ ಕುಂತಿರ್ತಾರ, ತಾಯಿ ಅಕ್ಕ ತಂಗಿ ಅಂತೇಳಿ, ಅವರಲ್ಲಿ ಸ್ವಲ್ಪ ದುಃಖದ ಸನ್ನಿವೇಶಗಳು ಕೇಳ್ಕೊಂಡು ಏನಯ್ಯಪ್ಪ ಮೊನ್ನೆ ಹಿಂಗಾತು, ನಮ್ದು ಹಿಂಗಾತಯ್ಯಪ್ಪ ಅಂದಾಗ ಅವನ್ನೆಲ್ಲ ಕ್ಯಾಚ್ ಮಾಡ್ಕೋಬೇಕು ಒಂದು.
ಹಾ ಹಾ ಹ್ಮ್ ಹ್ಮ್
ಆಮೇಲೆ ಇವ್ರು ಹೆಂಗಿರ್ತಾರೆ ಯಂಗ್ ಸ್ಟಾರ್, ಅವರಲ್ಲಿ ಏನಪ್ಪಾ ಹುಡುಗಿ ಹೆಂಗ ಅಂತಂತ, ಈ ಹುಡುಗಿ ಹೆಂಗ ಅಂತಂದ್ರೆ ಹಾಯ್ ಟಕ್ಕಕ್ಕೆ ಟಕ್ಕಕ್ಕೆ ಹೇಳ್ಬಿಡ್ತಾರ ಅವ್ರ.
ಹಾ <laughs> ಆಹಾ, ಹಂಗೆ.
ಅವಾಗ ಏನ್ ಮಾಡಿದ್ರೆ ಅವ್ರದ್ದು ಕ್ಯಾಚ್ ಮಾಡ್ಕೊಳ್ಳೋದು. ಹಾ
ಅಂದ್ರೆ ನೀವು ಪ್ರತಿಯೊಬ್ಬರ ಹತ್ರ ಮನಸ್ಸಿನ ಸ್ಥಿತಿಗಳನ್ನ ತಗೊಂಡು ಅವ್ರ ಭಾವನೆಗಳನ್ನ ತಗೊಂಡು ಹೆಂಗಿರುತ್ತೆ ಅಂತ ಅದ್ರ ಮೇಲೆ ಬರಿತಿದ್ದೀರಿ.
ಹೌದು ಹೌದು, ಅದನ್ನ ಕ್ಯಾಚ್ ಮಾಡ್ಕೋಬೇಕು.
ವಾ, ಸೂಪರ್. ಅದಕ್ಕೆ ಅದೇ ವೀಕ್ಷಕರು ನೋಡಿದ್ರಲ್ಲ, ಇದು ಸಕ್ಸಸ್ ಫಾರ್ಮಲ್ ಅವ್ರದ್ದು <laughs> ಹೇಳ್ಬೋದು.
ಹೌದು
ಆಮೇಲೆ ಅವಾಗ್ಲೇನೆ ಅಷ್ಟೊಂದು ಕೆಸೆಟ್ಗಳು ನಿಮ್ಮ ಸಾ ಕೆಸೆಟ್ ಅಷ್ಟೊಂದು ಸಾವಿರಾರು ಕೆಸೆಟ್ಗಳು ಸೇಲ್ ಆಗಿದ್ವು.
ಹ್ಞೂ
ಆ ಹೇಳ್ತಿದ್ರಿ, ನನಗೆ ನನ್ಗನ್ಸಿದ ಮಟ್ಟಿಗೆ ಎಷ್ಟೋ ನೀವು ಕಂಪ್ನಿಗಳಿಗೆ ಸಾಂಗ್ನ ಆಡ್ಕೊಟ್ಟಿರ್ಬೋದು ಅಂತ ನನಗನ್ಸುತ್ತೆ.
ಹಾಂ
ಸರ್, ಯಾವ ಕಂಪ್ನಿಗಳಿಗೆ ನೀವು ಆಡ್ಕೊಟ್ಟಿದ್ರಿ ಸರ್ ಸಾಂಗ್ಗಳೆಲ್ಲ?
ಹಿಂಗಂತಾರ ಸರ್.
ಹಾ,
ಪ್ರಥಮ ಹಾಡಿದ್ದು ಜೇಂಕಾರ್ ಕಂಪನಿ, ಎರಡನೇ ಹಾಡಿದ್ದು ವಿಜಯ್ ಕಂಪನಿ ಸರ್, ಮೂರನೇ ಇದು ಶ್ವೇತಾ, ಹಂಗೆ ನಾಲ್ಕನೇ ಪದ್ಮಿನಿ, ಹಂಗೆ ಅಶ್ವಿನಿ, ಲಹರಿ, ಆಕಾಶ ಆಡಿಯೋ, ಇನ್ನೂ ಎಸ್ ಎ ಆಡಿಯೋ, ಮನೋರಂಜನ್ ಆಡಿಯೋ, ಸುಮಾರು ಆಡಿಯೋಗಳು ಇನ್ನೂ ಇದಾವೆ ಸರ, ಚಿಕ್ಕ ಚಿಕ್ಕ ಆಡಿಯೋಗಳು.
ಜಗ್ಗಾರ್. ಹ್ಮ್ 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 ಹಾ ಓಕೆ.
ನಾನು ಒಟ್ಟಿನ ಮೇಲೆ ಹತ್ತರಿಂದ ಹದಿನಾಲ್ಕು ಆಡಿಯೋದಲ್ಲಿ ಒಂದು ಬೊಂಬೈ ಟಿ ಸೀರೀಸ್ ಹಿಡ್ಕೊಂಡು ಹತ್ತರಿಂದ ಹದಿನಾಲ್ಕು ಕಂಪನಿಗಳಲ್ಲಿ ಹಾಡಿದ್ದೇನೆ ಸರ್.
ಹ್ಮ್ ಅಂದ್ರೆ ನೀವು ಪ್ರಸ್ತುತ ಅವಾಗೆಲ್ಲ ತುಂಬಾ ಮಾರ್ಕೆಟ್ ಇರೋ ದೊಡ್ಡ ದೊಡ್ಡ ಕಂಪ್ನಿಗಳಲ್ಲೇ ನೀವು ಆಡ್ಕೊಟ್ಟಿದ್ದೀರಾ.
ಹೌದು ಹೌದು.
ಸ್ನೇಹಿತರೆ, ನಮ್ಮ ಉತ್ತರ ಕನ್ನಡದ ಒಬ್ಬರು ಖುಷಿ ಆಗುತ್ತೆ, ಅಲ್ಲಿ ಹೋಗ್ಬಿಟ್ಟು ಅವ್ರದೇ ಛಾಪನ್ನು ಮೀಡಿಸಿ ಮೀ ಅಲ್ಲಿ ಅವ್ರದೇ ಛಾಪನ್ನು ಮೂಡಿಸಿ ಇಷ್ಟೊಂದು ದೊಡ್ಡ ಒಂದು ಮಟ್ಟದಲ್ಲಿ ಸಾಂಗ್ಗಳು ಆಡಿ. ಸರ್, ಫಸ್ಟ್ ನೀವು ಸಾಂಗ್ಗಳು ಹೋದಾಗ, ಅವ್ರು ಆಡ್ತೀನಿ ಅಂತ ಹೋದಾಗ ಆ ಅವ್ರು ಯಾವ ತರ ಖುಷಿ ಪಡ್ತಿದ್ರು ನಿಮ್ ಸಾ ನಮ್ಮ ಸಾಂಗ್ಗಳ ಕೇಳ್ಬಿಟ್ಟು ಎಷ್ಟು ಆ, ವ- ವಾಪಸ್ ನಿಮಗೆ ಏ ಚೆನ್ನಾಗಿದಾವೆ ಈ ಸಾಂಗು, ಇಷ್ಟೆಲ್ಲ ಹೆಂಗ್ ಬಂತು, ಯಾವ ತರ ಏನ್ ನಿಮಗೆ ಪ್ರತಿಕ್ರಿಯೆ ಕೊಡ್ತಿದ್ರು ಸರ್ ಅವರು?
ಸರ, ಅವರು ನಮ್ಮನ್ನ ಮೀಟ್ ಮಾಡ್ಬೇಕಂದ್ರೆ ಮೊದಲು ನಮ್ಮ ಬಗ್ಗೆ ಮಾರ್ಕೆಟ್ ಅಲ್ಲಿ ಸರ್ವೆ ಮಾಡ್ತಿದ್ರು.
ಹ್ಮ್ ಓಕೆ. ಹಾ
ಸರ್ವೆ ಇಲ್ಲ ಯಾರ್ದು ಮಾಡ್ಬೇಕು ಅಂದಾಗ ಅಲ್ಲಿ ಡಿಸ್ಟ್ರಿಬ್ಯೂಟರು ರಿಟೇಲ್ ಮಾರೋರು ಹೇಳ್ತಿದ್ರು ಅವ್ರಿಗೆ, ಇಲ್ಲ ಇವ್ರದ್ದು ಮಾಡ್ರಿ ಓಡ್ತದ, ಇವ್ರದ್ದು ಮಾಡ್ರಿ ಓಡ್ತದ ಅಂದಾಗ ಅವರು ನಮ್ಮನ್ನ ಕರೆಸ್ತಿದ್ರು.
ಹ್ಮ್ ಹ್ಮ್ ಹಾ ಹಾ ಕರ್ಸಿ
ಹಾಗೆ ಕಂಪ್ನಿಯವ್ರು ಕರ್ಸಿ ಕೇಳಿದಾಗ ಸಾಹಿತ್ಯ ಕೂಡ ಚೆಕ್ ಮಾಡ್ತಿದ್ರು, ಹಾಡಪ್ಪ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ನಮಗೇನ್ ಭೀತಿ ಇದ್ದಿದ್ದೆ ಸರ್, ನಾನು ಹಿಂಗೆ ಬರ್ದೇನೆ ಅಂತೇಳಿ ನಾನೆಲ್ಲ ಹಾಡು ತೋರಿಸಿದಾಗ ಇದನ್ನ ತೆಗೆದಿಡು, ಅದನ್ನ ತೆಗೆದಿಡು, ಇದನ್ನ ತೆಗೆದಿಡು ಅಂದ್ರೆ ಒಂದು ಕ್ಯಾಸೆಟ್ ಅಲ್ಲಿ ರೀಲ್ ಕ್ಯಾಸೆಟ್, ಒಂದು ಕ್ಯಾಸೆಟ್ ಅಲ್ಲಿ ಎಂಟು ಹಾಡು ಮಾಡೋದ್ರಲ್ಲಿ ನಾವು ಇಪ್ಪತ್ತು ಹಾಡು ಬರ್ತಿದ್ದೀವಿ.
<laughs> ಹಾ ಹಾ ಹೌದೌದು ಅವಾಗೆಲ್ಲ. ಹ್ಮ್
ಇಪ್ಪತ್ತು ಹಾಡು ಬರ್ದಾಗ ಅವರು ಎಂಟು ಹಾಡ್ದವ, ಇಲ್ಲ ಇವ್ರ ಮುಂದೆ ನಮಗೆ ಇಡ ಅಂತಿದ್ರು. ಸರಿ, ನೀವು ಎಂಟು ಹಾಡು ತಗೋರಿ, ನಿಮಗೆ ಮತ್ತೆ ಬರಿತೀವಿ, ಇಲ್ಲ ನಮಗೆ ಬೇಕು ಅಂದಾಗ ಅದ್ರದ್ದು ಕೂಡ ಏನ್ ಮಾಡ್ತಿದ್ರು, ಈ ಎಂಟು ಹಾಡು ತಗೊಂಡು ಇನ್ನು ಎಂಟು ಹಾಡಿಂದು ಇಟ್ಕೊಂಡು ಅದ್ರ ಕಾಸು ಕೊಟ್ಟು ಬಿಡ್ತಿದ್ರು.
ಹ್ಮ್ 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 ಅಡ್ವಾನ್ಸ್ ಬುಕ್ಕಿಂಗ್.
ನೀವು ಯಾವಾಗ ನಾವು ಹೇಳ್ತೇವೆ ಬಂದು ಹಾಡು ಅಂತ ಬುಕ್ಕಿಂಗ್, ಇವು ಎಂಟು ಹಾಡು ಇರಲಿ, ಇವು ಹಾಡು ಇನ್ನು ಎಂಟು ಹಾಡುಗಳದಾವಲ್ಲ ನಮಗೆ ಅಡ್ವಾನ್ಸ್ ನೀವು ದುಡ್ಡು ತಗೋ, ಇವು ನಮ್ಮಲ್ಲಿ ಇರ್ಲಿ ಅಂತೇಳಿ ಅವ್ರು ತೊಗೊಂಡ್ಬಿಡ್ತಿದ್ರು.
ಹಾ ಹ್ಮ್ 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 ಹಾ ಹಾ
ಅವಾಗ ಅವ್ರು ಹೇಳಿದ ಟೈಮ್ಗೆ ನನಗೆ ಒಂದು ಅವಾಗ ಜೆರಾಕ್ಸ್ ಇರಲಿಲ್ಲ ಸರ್, ಹಿಂಗೆ ಟೈಪ್ ಇತ್ತು, ಇದು ಟೈಪಿಂಗ್ ಇತ್ತು.
ಹ್ಮ್ ಟೈಪಿಂಗ್ ಇತ್ತು. ಹಾ
ಅವಾಗೇ ನನಗೆ ಅದು ಟೈಪಿಂಗ್ ಮಾಡಿ ನಾನು ಕೊಟ್ಟು ಕೊಡ್ತಿದ್ರು ಅವರೊಂದು ಇಟ್ಕೊಂಡು.
ಹ್ಮ್ ಹ್ಮ್ ಓಕೆ.